Sanjevani.
ಸಂಪುಟದಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಗೆ ಆದ್ಯತೆ ಕೊಟ್ಟು ನಮ್ಮ ಜಿಲ್ಲೆ ಕೂಡ ಒಂದು ರಿಂಗ್ ರೋಡ್ಗಾಯಿತು ಮತ್ತು ಏರ್ಪೋರ್ಟ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ, ಚಿಲ್ಲಿ ಮಾರ್ಕೆಟ್ಗೆ, renovation of A P M C ಎಲ್ಲ ಕೊಡ್ತಾರಂತ ಭಾಳ ನಿರೀಕ್ಷೆ ಇಟ್ಕೊಂಡು ನೋಡಿದ್ವಿ. ಆದರೆ ಅದು ಅದು ಕಂಪ್ಲೀಟಾಗಿ ಅದು ಯಾವ ಥರ ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ ಅಂತ ಹೇಳಿದ್ರೆ, ಕಲಬುರಗಿಯವರಿಗೆ ದ ಅನುದಾನ ಕೊಡಲಿಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ದಂಗಿದೆ. ಈಗ ನಾವು ಅದನ್ನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬೋರ್ಡ್ ಎಂಬುದಕ್ಕಿಂತ ಕಲಬುರಗಿ ಕಲ್ಯಾಣ ಕಲಬುರಗಿ ಅಭಿವೃದ್ಧಿ ಸಮಿತಿ ಅಂತೇಳಿ ಬೆಸ್ಟ್ ಇರ್ತದೆ. ಕಲ್ಯಾಣ ಕರ್ನಾಟಕ ತೆಗೆದ್ಬಿಟ್ಟು ಕಲಬುರಗಿ ಕಲ್ಯಾಣ ಅಭಿವೃದ್ಧಿ ಮಂಡಳಿ. ಕಲ್ಯಾಣ ಏನು ಉಳಿದಿಲ್ಲ, ಇದು ಬರೇ ಕರ ಕಲಬುರಗಿ ಕಲ್ಯಾಣ ಸಲುವಾಗಿ ಬೋರ್ಡ್ ಇಟ್ಟಾರೆ. ಇಷ್ಟು ವರ್ಷ ಆದರೂ ಕೂಡ ಇನ್ನೂ ಗುಲ್ಬರ್ಗ ಬೀದರಲ್ಲಿ ಕುಡಿಯೋಕೆ ನೀರಿಲ್ಲ ನಮ್ಮಂಗೆ ಬಹುಗ್ರಾಮ ಸ್ಕೀಮ್ ಅಂತೇಳಿ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿನ ಎರಡು ಜಿಲ್ಲೆಗೆ ಏಳು ಸಾವಿರದ ಇನ್ನೂರು ಕೋಟಿ ಕೊಡ್ತಾರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್. ಅದಾದಮೇಲೆ ಒಂದು ಬಾಂದಾರ ಎಲ್ಲಿ ಚಿತ್ತಾಪುರ, ಮೈನರ್ ಇರಿಗೇಷನ್ ತೊಗೊಂಡ್ರಿ ಚಿತ್ತಾಪುರ, ಪಿ ಡಬ್ಲ್ಯೂ ತೊಗೊಂಡ್ರಿ ಚಿತ್ತಾಪುರ, ಆಮೇಲೆ ಜವಳಿ ಪಾರ್ಕ್ ನೋಡ್ರಿ ಗುಲ್ಬರ್ಗ, ಅಲ್ಲಿ ಒಂದು ಸಾವಿರ ಹದಿನೈದು ಕೋಟಿ ರಿಲೀಸ್ ಮಾಡ್ತಾರೆ. ಅವರು ಕಲಬುರಗಿ ಜಿಲ್ಲಾಗೆ ಕೊಡ್ಬೇಕಂತ ಸ್ಕೀಮ್ಗಳು ಕಲಬುರಗಿನಲ್ಲಿ ಕೊಟ್ಟರೆ ನಮ್ಗೆ ಹೆಸರು ಬರ್ತದೆ ಅಂತೇಳಿ ಅಲ್ಲಿ ವಿಶೇಷ ಸಂಪುಟ ಸಭೆ ಇಟ್ಟರು ಬಿಟ್ಟರೆ ಅವ್ರಿಗೆ ಬಳ್ಳಾರಿ ಜಿಲ್ಲಾ ಮತ್ತು ವಿಜಯನಗರ ಜಿಲ್ಲಾ, ಕೊಪ್ಪಳ, ರಾಯಚೂರು ಲೆಕ್ಕಕ್ಕೆ ಇಲ್ಲ. ಅವರು ಬಳ್ಳಾರಿಗೆ ಏನು ಕೊಟ್ಟಿದ್ದಾರೆ? ಹತ್ತು ಕೋಟಿ ಐವತ್ತು ಲಕ್ಷ ನಮ್ಮ ಒ ಪಿ ಡಿ ವಿಮ್ಸ್ಗೆ ಒಂದು ಎಮ್ ಆರ್ I scan ಕೊಟ್ಟಿದ್ದಾರೆ. ಆಮೇಲೆ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ಪಲ್ಲಿ ಬಳ್ಳಾರಿ ಗುಡ್ಡಕ್ಕೆ ರೂಪೇ ಕೊಟ್ಟಾರೆ. ಅದು ಯಾರೋ ಇನ್ವೆಸ್ಟರ್ ಬರಬೇಕು, ಬಂದು ಅವನು ಟಿಕೆಟ್ ಹಾಕೊಂಡು ಕಲೆಕ್ಟ್ ಮಾಡಬೇಕು. ಇನ್ನೂ ಒಂದು ಮೈರ ಭುವನೇಶ್ವರಿ ಕಾಮಲಾಪುರ ಹೋಟ್ಲಲ್ಲಿ ಒಂದು ಹದಿನೈದು ಕೋಟಿನ ಗಾರ್ಮೆಂಟ್ ಕಟ್ತಾರಂತೆ. ಹಂಪಿನಲ್ಲಿ ಒಂದು ಇಪ್ಪತ್ತೈದು ಕೋಟಿ ಸೌಂಡ್ ಆ್ಯಂಡ್ ಲೈಟ್ ಮ್ಯೂಸಿಕ್ ಇಡ್ತಾರೆ. ಇಷ್ಟು ಕಾರ್ಯಕ್ರಮ. ಆದರೆ ಅಲ್ಲಿ ಸೇಡಮು, ಶಾಪೂರು, ಅಲ್ಲಿ ಕೋಟೆಗಳು ಬೀದರಲ್ಲಿ ಒಂದೊಂದು ಕೋಟೆಗೆ ತೊಂಬತ್ಮೂರು ನೂರು ಕೋಟಿ ಕೊಡ್ತಾರೆ ರಿನೋವೇಷನ್ ಅಂತ. ಇಲ್ಲಿ ಹಂಪಿ ಯುನೆಸ್ಕೋ ಇದರಿಂದ ವರ್ಲ್ಡ್ ಹೆರಿಟೇಜ್ ಅಂತ ಗುರುತಿಸಿದ್ರು ಕೂಡ ಇದಕ್ಕೆ ಅನುದಾನ ಇಲ್ಲ.